ಫಸ್ಟು NET ಎಕ್ಸಾಮ್ನ ಆನ್ಲೈನ್ ಮೂಲಕ ಮಾಡ್ತಿದ್ರು. ಈಗ ಆಫ್ಲೈನ್ ಮಾಡಿದ್ರು. ಆಫ್ಲೈನ್ ಸ್ಕ್ಯಾನ್ ಮಾಡಕ್ಕೆ ಆಫ್ಲೈನ್ ಮಾಡಿದ್ರಾ?
10 ತಿಂಗಳಿಂದ ಸತತವಾಗಿ ಕೂತ್ಕೊಂಡು ಬರಿತೀವಿ ಅಂದಮೇಲೆ ಒಂದೇ ದಿನಕ್ಕಿಲ್ಲ ಅಂತಂದ್ರೆ ನಾವು 10 ತಿಂಗಳು ಮಾಡಿದ ಎಫರ್ಟ್ ಏನಾಗಬೇಕು? ಹೇಗೆ ಪ್ರಿಪೇರ್ ಆಗಲಿ? ಇವತ್ತು ಮಾಡ್ತಾರೆ ಎಕ್ಸಾಮು, ನಾಳೆ ಮಾಡ್ತಾರೆ ಎಕ್ಸಾಮು, ಇನ್ನು ತಿಂಗಳು ಒಂದು ತಿಂಗಳು ಬಿಟ್ಕೊಂಡು ಮಾಡ್ತಾರೆ ಎಕ್ಸಾಮು, ಇಲ್ವಾ ಮಾಡೋದೇ ಇಲ್ವೋ?
ಯಾರೋ ಮಾಡಿರೋಂಥ ಸ್ಕ್ಯಾಮ್ಗೆ ನಾವು ವರ್ಷಾನುಗಟ್ಲೆ ಈ NET KSETಗೆ ಅಂತಲೇ ಟೀಚರ್ ನಮ್ಮದೇ ಆದ ಆಸೆ ಕನಸುಗಳನ್ನ ಇಟ್ಕೊಂಡು ಇದಕ್ಕೆ ಅಂತಲೇ ಪ್ರಿಪೇರ್ ಆಗಿ ವರ್ಷಾನುಗಟ್ಲೆ ಈ ರೀತಿ ಪ್ರಿಪೇರ್ ಆಗಿದ್ರೆ ರಾತ್ರೋರಾತ್ರಿ ಈ ರೀತಿ ಎಕ್ಸಾಮ್ ರದ್ದಾಗಿದೆ. ಕಷ್ಟಪಟ್ಟು ಏನು ಈ ಸರಿ ಕ್ಲಿಯರ್ ಆಗುತ್ತೆ, ನೆಕ್ಸ್ಟ್ ನಾನು PhD ಮಾಡ್ಬೋದು ಅಥವಾ ಪ್ರೊಫೆಸರ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಎಲಿಜಿಬಿಲಿಟಿ ತಗೋಬೋದು ಈ ಸರಿ ಕ್ಲಿಯರ್ ಆದರೆ ಅಂತ ಏನೇನೋ ಆಸೆ ಕನಸುಗಳನ್ನ ಇಟ್ಕೊಂಡು ಓದಿರ್ತೀವಿ ಕಷ್ಟಪಟ್ಟು.
ಹೊಣೆಗಾರಿಕೆ ಹೊತ್ಕೊಂಡವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅವರು.
ಇದು ನಡ್ಸಕ್ಕಿಂತ ಈಗ ಎಷ್ಟು ನಡೀತಿಯಲ್ವಾ ಅಷ್ಟಕ್ಕೆ ಬಿಟ್ಟರೆ ಸಾಕು.
ನೀಟ್ ಅನ್ನೋ ಎಕ್ಸಾಮು ಫಸ್ಟ್ ಆಫ್ ಆಲ್ ನನ್ನ ಒಪಿನಿಯನ್ ನೀಟ್ ಎಕ್ಸಾಮ್ ಪದ್ಧತಿಯನ್ನೇ ರದ್ದು ಮಾಡಬೇಕು.
ನನ್ನ ಹೆಸರು ನಾಗೇಂದ್ರ ಅಂತ, ಚಾಮರಾಜನಗರ ಡಿಸ್ಟ್ರಿಕ್ಕಿಂದ ಬಂದಿದ್ದೀನಿ. ನಾನು ಈ ನಿನ್ನೆ ನಡೆದಿರೋಂಥ NET ಎಕ್ಸಾಮಲ್ಲಿ ಅಭ್ಯರ್ಥಿ ಆಗಿದ್ದೀನಿ. ಈ NET exam ಈ ರೀತಿ ಸ್ಕ್ಯಾಮ್ ಆಗಿರೋದ್ರಿಂದ ನನ್ನಂಥ ಎಷ್ಟೋ ಜನ ಯುವಕರಿಗೆ ವಿದ್ಯಾರ್ಥಿಗಳಿಗೆ ಮೋಸನೇ ಆಗಿದೆ. ಯಾರೋ ಮಾಡಿರೋವಂಥ ಸ್ಕ್ಯಾಮ್ಗೆ ನಾವು ವರ್ಷಾನುಗಟ್ಟಲೆ ಈ NET KSETಗೆ ಅಂತಲೇ ಟೀಚರ್ ನಮ್ಮದೇ ಆದ ಆಸೆ ಕನಸುಗಳನ್ನ ಇಟ್ಕೊಂಡು ಇದಕ್ಕೆ ಅಂತಲೇ ಪ್ರಿಪೇರ್ ಆಗಿ ವರ್ಷಾನುಗಟ್ಟಲೆ ಈ ರೀತಿ ಪ್ರಿಪೇರ್ ಆಗಿದ್ರೆ ರಾತ್ರೋರಾತ್ರಿ ಈ ರೀತಿ ಎಕ್ಸಾಮ್ ರದ್ದಾಗಿದೆ. ಕಷ್ಟಪಟ್ಟು ಏನು ಈ ಸರಿ ಕ್ಲಿಯರ್ ಆಗುತ್ತೆ, ನೆಕ್ಸ್ಟು ನಾನು PhD ಮಾಡ್ಬೋದು ಅಥವಾ ಪ್ರೊಫೆಸರು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಎಲಿಜಿಬಿಲಿಟಿ ತಗೋಬೋದು ಈ ಸರಿ ಕ್ಲಿಯರ್ ಆದರೆ ಅಂತೆಲ್ಲ ಏನೇನೋ ಆಸೆ ಕನಸುಗಳನ್ನ ಇಟ್ಕೊಂಡು ಓದಿರ್ತೀವಿ ಕಷ್ಟಪಟ್ಟು. ಈ ರೀತಿ ಸ್ಕ್ಯಾಮ್ ಆಗೋದ್ರಿಂದ ನಮ್ಮಂಥ ಅಥವಾ ಬೇರೆ ಯಾರು ಶ್ರಮ ಪಟ್ಟು ಓದಿರ್ತಾರೆ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಇದರಿಂದ ಮೋಸನೇ ಆಗಿದೆ. ಈ ರೀತಿ ಸ್ಕ್ಯಾಮ್ ಮಾಡೋದ್ರಿಂದ ಅವ್ರಿಗೆ ಯಾರು ಸ್ಕ್ಯಾಮ್ ಮಾಡಿರ್ತಾರೆ ಅಂಥವ್ರಿಗೆ ಲಾಭ ಆಗುತ್ತೆ ಹೊರತು ಈ ಕಷ್ಟಪಟ್ಟು ಓದಿರೋಂಥ ವಿದ್ಯಾರ್ಥಿಗಳಿಗೆ ಇದರಿಂದ ನಷ್ಟನೇ ಆಗೋದು. ಅವರ ಶ್ರಮಕ್ಕೆ ಅವರ ಒಂದು ಇದಕ್ಕೆ ಎಲ್ಲಕ್ಕೂ ಕೂಡ ಧಕ್ಕೆ ಆದಂಗೆ ಆಗುತ್ತೆ. ಇದನ್ನ ನಾವು ಈ ರೀತಿ ಸ್ಕ್ಯಾಮ್ ಆಗೋದನ್ನ ನಾವು ತಡೆಗಟ್ಟಬೇಕು. ಮತ್ತು ಈ ರೀತಿ ಸ್ಕ್ಯಾಮ್ ಆಗದೆ ಇರೋಂಗೆ ನಾವು ಇದರಿಂದ ವಿದ್ಯಾರ್ಥಿಗಳ ಜೀವನ ಮುಂದಿನ ಭವಿಷ್ಯನೇ ಹಾಳಾಗ ಮಟ್ಟಕ್ಕೆ ಹೋಗುತ್ತೆ. ಈ ಆಫ್ಲೈನ್ ತಂದು ಈ ರೀತಿ ಸ್ಕ್ಯಾಮ್ ಆಗಿರೋದು ಇದು ವಿದ್ಯಾರ್ಥಿಗಳಿಗೆ ಭಾರಿ ಅನ್ಯಾಯ. ಇದರಿಂದ ಅವರು ಓದಿರುವಂಥ ಅವ್ರ ಶ್ರಮಕ್ಕೆ ಎಲ್ಲದಕ್ಕೂ ಕೂಡ ಧಕ್ಕೆ ತಂದಂಗೆ. ಆದ್ದರಿಂದ ಏನು ಇದು ಸ್ಕ್ಯಾಮ್ ಆಗಿದೆ ಮತ್ತು ಇದ್ರ ತನಿಖೆಗೆ ವಹಿಸಿದ್ದಾರೆ, ಅದನ್ನೆಲ್ಲ ಇದು ಮಾಡಿ ಯಾರೋ ಮಾಡಿರೋ ಸ್ವಲ್ಪ ಜನ ಮಾಡಿರೋ ತಪ್ಪಿಗೆ ಬೇರೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದೇ ಇರೋ ರೀತಿ ಅವ್ರನ್ನ ಯಾರು ತಪ್ಪು ಮಾಡಿದರೆ ಅಂಥವ್ರನ್ನಷ್ಟೇ ಕ್ಯಾನ್ಸಲ್ ಮಾಡಿ ಬೇರೆ ವಿದ್ಯಾರ್ಥಿಗಳಿಗೆ ಇದರಿಂದ ನ್ಯಾಯ ದೊರಕಿಸ್ಬೇಕು. ಅಕಸ್ಮಾತ್ ಅವ್ರೇನಾದ್ರು ಕ್ಲಿಯರ್ ಮಾಡಿದರೆ ಅಂಥವ್ರಿಗೆ ಎಲಿಜಿಬಿಲಿಟಿನ ಕೊಡಬೇಕು. ಏನು ಸ್ಕ್ಯಾಮ್ ಆಗಿದೆ ಅದ್ರ ಬಗ್ಗೆ ತನಿಖೆ ಮಾಡಿ ಅಂಥವ್ರಿಗೆ ಇನ್ಯಾವತ್ತೂ ಕೂಡ NET ಆಗಲಿ ಬೇರೆ ಒಂದು ಎಕ್ಸಾಮ್ಗಳಿಗೆ ಕೂರದಂಗೆ ಅವ್ರನ್ನ ನಿಷೇಧ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಈ ಅನ್ಯಾಯ ಆಗಿರೋಂಥ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ಬಿಡಬೇಕು. Thank you.
ನನ್ನ ಹೆಸರು ಡಾಕ್ಟರ್ ಬಸವರಾಜ್ ಸಿ ಜಟ್ಟಿಹುಂಡಿ, ಸಿಂಡಿಕೇಟ್ ಸದಸ್ಯರು, ಮೈಸೂರು ವಿಶ್ವವಿದ್ಯಾನಿಲಯ.
ಇತ್ತೀಚೆಗೆ ಮೊನ್ನೆ ನಡೆದಂಥ NET ಅಂದರೆ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್, ಇದರಲ್ಲಿ ಏನು ಅಕ್ರಮದ ವಾಸನೆ ಕಂಡುಬಂದಿದೆ ಎಂಬತಕ್ಕಂಥದ್ದನ್ನ ಗುರುತಿಸಿ ಕೇಂದ್ರ ಸರ್ಕಾರವು ಪರೀಕ್ಷೆನ ರದ್ದು ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಮಾಡಿದೆ. ಇದು ನಿಜಕ್ಕೂ ಮೆಚ್ಚಬೇಕಾದಂಥ ಸಂಗತಿ. ಯಾಕಂದರೆ ಯಾವುದೇ ಒಂದು ಪರೀಕ್ಷೆಯು ನಡಿಬೇಕಾದ್ರೆ ಇವತ್ತು ಪಾರದರ್ಶಕವಾಗಿ ನಡಿಬೇಕು. ಯಾಕಂದರೆ ಕಠಿಣ ಪರಿಶ್ರಮವನ್ನು ಹಾಕಿ ಒಂದಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಿರ್ತಾರೆ. ಯಾವುದೋ ಅಲ್ಲೊಂದು ಇಲ್ಲೊಂದು ಮಧ್ಯ ಮಧ್ಯ ಈ ಥರದ ಒಂದು ಘಟನೆಗಳು ನಡೆದಾಗ ಪ್ರಾಮಾಣಿಕವಾಗಿ ಬರೆದಂಥ ವಿದ್ಯಾರ್ಥಿಗಳಿಗೆ ಮೋಸ ಆಗ್ತಕ್ಕಂಥದ್ದು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಇಂಥವೆಲ್ಲನೂ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರ ತಗೊಂಡಿರ್ತಕ್ಕಂಥ ಡಿಸಿಷನ್ನು ಒಂದು ಲೆಕ್ಕಾಚಾರಕ್ಕೆ ಪಾರದರ್ಶಕತೆ ತೋರಿಸಲಿಕ್ಕೆ ಸರಿ, ಅದರಿಂದ ಆಚೆಗೆ ಸುಮಾರು 11 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಿದ್ದಾರೆ. ಅದರಲ್ಲಿ ಎಲ್ಲೋ ಕೆಲವೊಂದಿಷ್ಟು ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಅಕ್ರಮ ನಡೆದಿರ್ಬೋದೇನೋ, ನಮಗೆ ಅದರ ಮಾಪನವನ್ನು ಹಾಕಿ ನೋಡಿದಾಗ ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಬರೆದಂಥವ್ರು ಇದ್ದಾಗ ಈ ಥರ ಏಕಾಏಕಿ ನಾವು ಒಟ್ಟು ಪರೀಕ್ಷೆಯನ್ನೇ ರದ್ದು ಮಾಡ್ತೀವಿ ಅಂತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದನ್ನು ಸರಿಯಾದ ರೀತಿ ಅವರು ಪರಿಶೀಲನೆಯನ್ನು ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯನ್ನು ಆಗುವಂಥ ನೆಲೆಗಟ್ಟಿನಲ್ಲಿ ಅದನ್ನು ಪರಿಶೀಲಿಸಿ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ಎದುರಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಎಕ್ಸಾಮ್ಗಳನ್ನು ಮರುಪರೀಕ್ಷೆಗಳನ್ನು ಮಾಡದೆ ಆ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ಕೊಟ್ರೆ ಇಂಥ ಕ್ರಮಗಳನ್ನ ಚಾಚೂ ತಪ್ಪದೆ ಪಾಲನೆ ಮಾಡೋದ್ರಿಂದ ಪ್ರಾಮಾಣಿಕವಾಗಿ ಕಠಿಣ ಪರಿಶ್ರಮವನ್ನು ಹಾಕಿ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಕ್ಕಂತಾಗುತ್ತದೆ.
ನಟರಾಜ್ ಅಂತ ಹೇಳಿ, ಮೈಸೂರು ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರು. ಇವಾಗೇನು ಕಳೆದ 2-3 ದಿನಗಳಿಂದ ಒಂದು ದೊಡ್ಡ ಸುದ್ದಿಯಾಗಿದೆ, ನೀಟ್ ಎಕ್ಸಾಮಲ್ಲಿ ಆಗಿರುವಂತಹ ಅಕ್ರಮಗಳ ಬಗ್ಗೆ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಆ ಪರೀಕ್ಷೆ ಪಾರದರ್ಶಕವಾಗಿ ಆಗಿಲ್ಲ ಅಂತ ಹೇಳಿ. ಯಾವುದೇ ಒಂದು ಕೇಂದ್ರ ಪರೀಕ್ಷೆಗಳು ಅತ್ಯಂತ ಪಾರದರ್ಶಕವಾಗಿ ಇರಬೇಕು. ಇಲ್ಲ ಅಂತಂತಂದರೆ ನಿಜಕ್ಕೂ ಎಲಿಜಿಬಲ್ ಇರುವಂತಹ ಸ್ಟೂಡೆಂಟ್ಸ್ಗಳಿಗೆ ಅದು ತೊಂದರೆ ಆಗುತ್ತೆ. ನೀಟನ್ನು ಎಕ್ಸಾಮು ಫಸ್ಟ್ ಆಫ್ ಆಲ್ ನನ್ನ ಒಪಿನಿಯನ್ನು ನೀಟ್ ಎಕ್ಸಾಮ್ ಪದ್ಧತಿಯನ್ನೇ ರದ್ದು ಮಾಡಬೇಕು. ಯಾಕೆಂತಂದರೆ ಇವಾಗ ನಾವು ಕೇವಲ ಅದು ಪರೀಕ್ಷೆ ಎರಡೇ ಭಾಷೆಗಳಲ್ಲಿರುತ್ತೆ, ಇಂಗ್ಲೀಷು ಮತ್ತು ಹಿಂದಿ ಭಾಷೆಗಳಲ್ಲಿರುತ್ತೆ. ಬಟ್ ನಾವು ಎಸ್ಪೆಷಲಿ ಸೌತ್ ಇಂಡಿಯನ್ಸ್ಗೆ ನಮಗೆ ಹಿಂದಿ ನಾಲೆಡ್ಜು ಮತ್ತು ಇಂಗ್ಲೀಷ್ ನಾಲೆಡ್ಜು ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಅಂಥ ಪರೀಕ್ಷೆಗಳನ್ನು ಎದುರಿಸೋಕ್ಕೆ ಕಷ್ಟ ಆಗುತ್ತೆ. ನೀಟ್ ಆಗಿರ್ಬೋದು, NET ಆಗಿರ್ಬೋದು, ಪ್ರಾದೇಶಿಕ ಭಾಷೆಗಳಲ್ಲೂ ಕೊಟ್ಟರೆ ಅದು ತುಂಬ ಅನುಕೂಲ ಆಗುತ್ತೆ. ಮತ್ತು NET national eligible test ಅದು. ಸೊ NET ಅಂತಂದರೆ ಅದು ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅದು. ಅದರಲ್ಲೂ ಕೂಡ ಏನು ನೀಟಲ್ಲಿ ಯಾವ ರೀತಿ ಆಗಿದೆ, NETಲೂ ಕೂಡ ಅದೇ ರೀತಿ ಅಕ್ರಮ ಆಗಿದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ.
ಅಕ್ರಮ ಆಗಿರೋದು ಸತ್ಯವೇ ಆಗಿದ್ದರೆ ಅದನ್ನು ತನಿಖೆ ಮಾಡಿಸ್ಬೇಕು. ನಿಜವಾಗ್ಲೂ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ವಹಿಸ್ಬೇಕು. ಅದರ ಜೊತೆಗೆ ಪರೀಕ್ಷೆ ಬರೆದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೆ ಪರೀಕ್ಷೆಗಳನ್ನು ಮಾಡೋದಿದೆಯಲ್ಲ, ಅದು ತುಂಬಾ ತೊಂದರೆ ಆಗುತ್ತೆ. ಯಾಕೆಂದರೆ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ಬರೆದಿರ್ತಾರೆ, ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ಬಹುದು.
ನಾನು ಶಾಂತ, ಕೊಳ್ಳೇಗಾಲದಿಂದ ಬಂದು ಮೈಸೂರಲ್ಲಿ ಉಳ್ಕೊಂಡು NETಗೆ ಪ್ರಿಪೇರ್ ಆಗ್ತಾ ಇದ್ದೆ. ರೀಸೆಂಟಾಗೆ ಮೊನ್ನೆ ತಾನೇ ಎಕ್ಸಾಮ್, ನೆನ್ನೆ ತಾನೇ ಎಕ್ಸಾಮ್ ಆಗಿತ್ತು. ಮೊನ್ನೆ ತಾನೇ ಎಕ್ಸಾಮ್ ಆಗಿ ನೆನ್ನೆ ಆಲ್ರೆಡಿ ಕ್ಯಾನ್ಸಲ್ ಅಂತ ಹೇಳ್ತಿದ್ದಾರೆ. ನಾವು ಹೇಗೆ ಪ್ರಿಪೇರ್ ಇಷ್ಟು ನಾನು ಸತತವಾಗಿ 10 ತಿಂಗಳಿಂದ ಪ್ರಿಪೇರ್ ಆಗಿದ್ದೀನಿ ಕಂಟಿನ್ಯೂಸ್ ಆಗಿ. 2 ಅಟೆಂಪ್ಟ್ ಆಗಿದೆ. 2 ಅಟೆಂಪ್ಟಲ್ಲಿ ನನಗೆ ಯಾವುದೇ ರೀತಿ ಹೋಪ್ ಇರಲಿಲ್ಲ ಮುಂದೆ ಆಗುತ್ತೆ ಅಂತ. ಈ ಬಾರಿ ಅಷ್ಟು ಹೋಪ್ ಇಟ್ಕೊಂಡು ಬರ್ದಿದ್ದೀನಿ, ತಕ್ಷಣ cancel, without any information, without any ಎಲ್ಲಿ ಒಂದು ಡಿಸ್ಕಷನ್ ಆಗಿಲ್ಲ ಇದ್ರ ಬಗ್ಗೆ. ಕಮಿಟಿನಲ್ಲಾಗಲಿ, UGC NTAನಲ್ಲಾಗಲಿ ಯಾವುದೇ ರೀತಿ ಮೊದಲೇ ಇನ್ಫಾರ್ಮೇಷನ್ ಕೊಡದೆ ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ಡ್ ಅಂತಂದರೆ ನಾವು ಇಷ್ಟು ದಿನ ಪ್ರಿಪೇರ್ ಆಗಿದ್ದು ಏನಾಗಬೇಕು? ಇದು ಒಂದು ದಿನದಲ್ಲಿ ಓದಿ ಬರೆಯೋ ಎಕ್ಸಾಮ್ ಅಲ್ಲ, ಇದು ಸೆಮಿಸ್ಟರ್ ಎಕ್ಸಾಮ್ ಅಲ್ಲ, ಯಾವುದೇ ರೀತಿ ಇಂಟರ್ನಲ್ಸ್ ಅಲ್ಲ. 10 ತಿಂಗಳಿಂದ ಸತತವಾಗಿ ಕೂತ್ಕೊಂಡು ಬರಿತೀವಿ ಅಂದಮೇಲೆ ಒಂದೇ ದಿನಕ್ಕಿಲ್ಲ ಅಂತಂದರೆ ನಾವು 10 ತಿಂಗಳು ಮಾಡಿದ ಎಫರ್ಟ್ ಏನಾಗಬೇಕು, 6 ತಿಂಗಳು ಮಾಡಿದ ಎಫರ್ಟ್ ಏನಾಗಬೇಕು? ಇವತ್ತು ಇಲ್ಲ ಅಂತ ಅಷ್ಟು ಈಸಿಯಾಗಿ ಹೇಳ್ತೀರಾ, ಅದೇ ನಮ್ಮ ಮೆಂಟಲಿ ಹೆಂಗೆ ಅದು ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಒಂದು ದಿನ ಕೂತ್ಕೊಂಡು ಓದಿ ಬರೆಯೋ ಮಕ್ಕಳೇ ಬೇರೆ ಥರ ಇರುತ್ತೆ, ಇದು ಒಂದು ದಿನ ಕೂತ್ಕೊಂಡು ಓದೋ ಬರೆಯೋ ಎಕ್ಸಾಮ್ಸು ಅಲ್ಲ. ನಿಮಗೆ ಗೊತ್ತು ಎಷ್ಟು ದಿನದಿಂದ ಕೂತ್ಕೊಂಡು ಓದಿರ್ತೀವಿ, ಎಷ್ಟು ದಿನದಿಂದ ಬರ್ದಿರ್ತೀವಿ ಅಂತ. ತಕ್ಷಣ ಕ್ಯಾನ್ಸಲ್ ಅಂತ ಹೇಳಿದ್ರೆ ಮತ್ತೆ ನಾವು ಹೇಗೆ ಪ್ರಿಪೇರ್ ಆಗೋದು, ಮತ್ತೆ ಯಾವ ನಂಬಿಕೆ ಮೇಲೆ ಪ್ರಿಪೇರ್ ಆಗೋದು? ಇವಾಗ ನನಗೆ ಪ್ರೆಸೆಂಟು ಯಾವುದೇ ರೀತಿ ಇನ್ಫ್ಲುಯೆನ್ಸ್ ಇಲ್ಲ, ಯಾವುದೇ ರೀತಿ ಮಾತಿಲ್ಲ. ನನ್ನ ಪ್ರೆಸೆಂಟ್ ಸ್ಟೇಟ್ ಹೇಗಿದೆ ಅಂದರೆ ನಾನು ಮತ್ತೆ ಹೇಗೆ ಸ್ಟಾರ್ಟ್ ಮಾಡಲಿ, ಹೇಗೆ ಪ್ರಿಪೇರ್ ಆಗಲಿ? ಇವತ್ತು ಮಾಡ್ತಾರೋ ಎಕ್ಸಾಮು, ನಾಳೆ ಮಾಡ್ತಾರೋ ಎಕ್ಸಾಮು, ಇನ್ನು ಒಂದು ತಿಂಗಳು ಬಿಟ್ಕೊಂಡು ಮಾಡ್ತಾರೋ ಎಕ್ಸಾಮು, ಇಲ್ವಾ ಮಾಡೋದೇ ಇಲ್ವೋ? ಈ ರೀತಿ ನನ್ನ ಮೆಂಟಲಲ್ಲಿ ನನಗೆ ಡಿಲೇಮೆ ಹೊಡ್ತಿದೆ. ಈ ಕಡೆ ನೆಕ್ಸ್ಟ್ ಮಾಡಿದ್ರೆ ಓ ತುಂಬ ಟಫ್ ನಿಲ್ಲಿಸ್ಬಿಡ್ತಾರೇನೋ, ಕಟ್ ಆಫ್ ಹೈ ಆಗಿಬಿಡುತ್ತೇನೋ, ಇಲ್ಲ ಕಟ್ ಆಫ್ ಲೋ ಆಗಿಬಿಡುತ್ತೇನೋ, ಈ ರೀತಿ ಥಿಂಕಿಂಗ್ ತುಂಬ ನಡೀತಾ ಇರಬೇಕಾದ್ರೆ ನಾವು ಹೇಗೆ ಮತ್ತೆ ಪ್ರಿಪೇರ್ ಆಗೋದು, ನೆಕ್ಸ್ಟ್ ಸ್ಟೆಪ್ ಹೇಗೆ ತಗೊಳ್ಳೋದು? ಇದೇ ನನ್ಗೆ ಕಾಡ್ತಾ ಇರೋ ಪ್ರಶ್ನೆ. ಏನಾದರೂ ಮಾಡಲಿ, ಸ್ಟೂಡೆಂಟ್ಸಿಗೆ ಒಳ್ಳೇದಾಗೋ ಥರ ಮಾಡಲಿ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡೋಕತ್ತಲ್ಲ. ಈಗ 9 ಲ್ಯಾಕ್ಸ್ ಸ್ಟೂಡೆಂಟ್ ಎಕ್ಸಾಮ್ ಬರ್ದಿರೋದು, ಒಂದಲ್ಲ ಎರಡಲ್ಲ, 9 ಲ್ಯಾಕ್ಸಲ್ಲಿ 11 ಲ್ಯಾಕ್ಸಲ್ಲಿ 9 ಲ್ಯಾಕ್ಸ್ ಸ್ಟೂಡೆಂಟ್ಸ್ ಅಟೆಂಡ್ ಮಾಡಿರೋದು ಎಕ್ಸಾಮ್ಸ್ನ ಕರೆಕ್ಟಾಗಿ. ಯಾರೋ ಒಬ್ರು ಇಲ್ಲ ಇಬ್ಬರು ಮಾಡೋ ತಪ್ಪಿಗೆ ಇಷ್ಟು ಜನ ಇಷ್ಟೊಂದು ಸಫರ್ ಪಡೋದು ಅಷ್ಟೊಂದು ಫೇರ್ ಅಲ್ಲ. ನೀವು ಅಷ್ಟೊಂದು ಏನು ಟ್ರಾನ್ಸ್ಪರೆಂಟಿಯಾಗಿ ಮಾಡಬೇಕು ಅಂತ ಒಂದು ಮೈಂಡಲ್ಲಿ ಇದ್ದಿದ್ರೆ ಅದು ಫಸ್ಟಿಂದಾನೇ ಮಾಡ್ಬೋದಾಗಿತ್ತಲ್ವ, ಪ್ರಿಕಾಷನ್ ಎಲ್ಲ ತೊಗೋಬೋದಾಗಿತ್ತಲ್ಲ. ಈಗ ಆದ್ಮೇಲೆ ಈ ರೀತಿ ಇದ್ದಕ್ಕಿದ್ದಂಗೆ ಅದು ಮಿಡ್ ನೈಟಲ್ಲಿ ಹೇಳ್ತಿದ್ದಾರೆ, ಇದ್ದಕ್ಕಿದ್ದಂಗೆ 10 ಗಂಟೆ 11 ಗಂಟೆ ಮೆಸೇಜು ಎಕ್ಸಾಮ್ ಕ್ಯಾನ್ಸಲ್ಡ್. ನಾವು ಅದನ್ನೇ ನಂಬ್ಕೊಂಡು ಬೇರೆ ಪ್ಲ್ಯಾನ್ ಮಾಡ್ಕೊಂಡಿರೋರು ಸಡನ್ನಾಗಿ ಹಿಂಗೆ ಹೇಳ್ದಾಗ ಏನು ಮಾಡೋಕ್ಕಾಗುತ್ತೆ? ನಮ್ಮದು ಯಾವುದೇ ಥಾಟ್ ಇರಲಿಲ್ಲ, ಜಸ್ಟ್ ಎಕ್ಸಾಮ್ ಕ್ಲಿಯರ್ ಆಗುತ್ತೆ, ನೆಕ್ಸ್ಟ್ ಏನಾದ್ರು ಜಾಬ್ ಮಾಡ್ತೀವಿ, ಅವ್ರು PhDಗೆ ಜಾಯ್ನ್ ಆಗ್ತೀವಿ ಅಂತ ಇರುತ್ತೆ. ಅದನ್ನು ಬಿಟ್ಬಿಟ್ಟು ಇವಾಗ ತಕ್ಷಣ ಕ್ಯಾನ್ಸಲ್ ಅಂತಂದರೆ ನಾವೇನು ಮಾಡೋದು? ಇನ್ನು ಯಾವುದೇ ನಮ್ಮ ಹತ್ರ ಬೇರೆ ಸೋರ್ಸಸ್ ಇಲ್ಲ, ಯಾವ ಜಾಬಿಗೆ ಹೋಗ್ತಾ ಇಲ್ಲ, ಏನನ್ನೂ ಮಾಡ್ತಾ ಇಲ್ಲ. ಇದ್ರ ಮೇಲೆ ನಂಬಿಕೆ ಇದ್ದಾಗ ಈ ರೀತಿ ಮಾಡೋದು ಅಷ್ಟು ಫೇರ್ ಅಲ್ಲ. ಈವನ್ ಒಂದು ಸ್ಟೇಟ್ ಎಕ್ಸಾಮ್ಸ್ನೇ ಎಷ್ಟು ಕ್ಲೀನಾಗಿ ಮಾಡ್ತಾರೆ. ರೀಸೆಂಟಾಗಿ KSET ಆಯಿತು, ಎಷ್ಟು ಕ್ಲೀನಾಗಿ ಮಾಡಿದ್ರು. NET national education ಮಾಡ್ತಾ ಇರೋದು ನ್ಯಾಷನಲ್ ಗೌರ್ನಮೆಂಟು ಅನ್ನೋ ಒಂದು NTA ಮಾಡ್ತಾ ಇರೋದು ತಂದೆ ಆದ ಸ್ಟ್ಯಾಂಡರ್ಡ್ನ ಇಷ್ಟು ದಿನ ವರ್ಷದಲ್ಲಿ ಉಳಿಸ್ಕೊಂಡ್ ಬಂದಿತ್ತು. ಈಗ ತಕ್ಷಣ ಅದನ್ನ ಸ್ಪಾಯ್ಲ್ಡ್ ಮಾಡಿದ್ರೆ ಅದ್ರ ಮೇಲೆ ಹೇಗೆ ನಂಬಿಕೆ ಇಡೋದು, ಈ ಎಕ್ಸಾಮ್ಸ್ನೆಲ್ಲ ಹೇಗೆ ನಂಬಿಕೆ ಇಡೋದು ಅಂತ ಗೊತ್ತಾಗ್ತಿಲ್ಲ. ಜಸ್ಟ್ ಇದೊಂದು ಕ್ವಾಲಿಫಿಕೇಷನ್ ಎಕ್ಸಾಮ್, ಇವನ್ ಇದನ್ನ ಬರೆದ ತಕ್ಷಣ ಯಾವುದೇ ಗೌರ್ಮೆಂಟ್ ಜಾಬು ನಮಗೆ ಕೊಡ್ತಾ ಇಲ್ಲ. ಜಸ್ಟ್ ಕ್ವಾಲಿಫಿಕೇಷನ್ ಎಕ್ಸಾಮ್ನು ನೀವು ಕ್ಲೀನಾಗಿ ಮಾಡ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ನಿನ್ನ ಸ್ಟ್ಯಾಂಡರ್ಡ್ನ ತಾವೇ ಕಳ್ಕೊಳ್ತಾ ಇದ್ರೆ ನಾವು ನೆಕ್ಸ್ಟು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇದನ್ನ ಎಲ್ಲರೂ ಆಮೇಲೆ ಜಸ್ಟ್ ಇದೊಂದು ಸಿಲ್ಲಿ ಎಕ್ಸಾಮ್ ಅಂತ ನೋಡ್ಬಿಡ್ತಾರೋ ಏನೋ ಅಂತ ಅನಿಸ್ತಿದೆ. ಇದಕ್ಕೊಂದು ಮರ್ಯಾದೆ ಇರಲ್ವೇನೋ ಅಂತ ಅನಿಸ್ತಿದೆ. ಬಟ್ ನೆಕ್ಸ್ಟ್ ಏನೇ ಮಾಡಬೇಕು ಅಂದ್ರೂ ಸ್ವಲ್ಪ ಭಯ ಇದೆ, ಏನೇನೋ ಟಫ್ ಆಗಿಬಿಡುತ್ತೋ, ಇಲ್ಲ ಕಟ್ ಆಫ್ ಹೈ ಆಗಿಬಿಡುತ್ತೋ, ಇಲ್ಲ ಎಲ್ಲಿ ನಮ್ಮ ಮಾರ್ಕ್ಸು ಸಾಲಲ್ವಾ, ನಾವು ಓದೋದು ಸಾಲಲ್ವೇನೋ ಅಂತ ಅನ್ಸ್ಬಿಡ್ತಿದೆ. ಸೊ ನಮ್ಗೆ ಇನ್ನೂ ನಂಬಿಕೆ ಇಲ್ಲ, NTA ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ಬೋದು ಇವಾಗ.
ನನ್ನ ಹೆಸರು ದಿವ್ಯಶ್ರೀ ಅಂತ. ನಮ್ಮೂರು ಬಂದು ಕೆ ನಗರ. ನಾನೊಂದು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿಯಿಂದ ಬಂದಿರೋದು. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ದಾರಿ ಇರೋದು ಮುಂದೆ ಬರೋದಕ್ಕೆ ಈ ಓದು ಅನ್ನೋದೇ. ಅದರಲ್ಲೂ ಈಗ MSc ಮಾಡಿದ್ರೂ ವ್ಯಾಲ್ಯೂ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಅದಕ್ಕೇ ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದ್ದಾಗ ನಾನು ಲಾಸ್ಟ್ ಟೈಮ್ KSET ಬರೆದೆ, ಜಸ್ಟ್ 38 ಮಾರ್ಕ್ಸಿಂದ ನಂದು ಕ್ವಾಲಿಫೈ ಆಗಲಿಲ್ಲ. ಸೊ ಅದಕ್ಕೆ ವ್ಯಾಲ್ಯೂ ಹೊಟ್ಟೋಗುತ್ತೆ ಅಂತಂದರು. So I prepared for UGC for upcoming exam. ಆದರೆ ಏನು ರಾತ್ರಿ ಇದ್ದಕ್ಕಿದ್ದಂಗೆ ನಮ್ಮ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು ಈ ಥರ ಆಗಿದೆ ಅಂತ ಅಂದಾಗ ಆಗ ಸಡನ್ಲಿ ಶಾಕ್. ಯಾಕಂದರೆ ನಮ್ಮ ಸೀನಿಯರ್ಸ್ ಎಲ್ಲ ಹೇಳಿದ್ರು, ತುಂಬ ಜನ ಹೋಪ್ಸ್ ಇಟ್ಕೊಂಡಿದ್ರು, ಈ ಸಲ ಕ್ಲಿಯರ್ ಮಾಡ್ತೀವಿ, ಅಷ್ಟು ಚೆನ್ನಾಗಿತ್ತು ಪೇಪರು, ನಾವು ಅಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದ್ವಿ, ಲೈಕ್ ನಾನು ನೆಕ್ಸ್ಟ್ ಟೈಮ್ ಬರೀಬೇಕು, ಬಟ್ ಅವ್ರದ್ದು ಒಂದು ವರ್ಷದ ಪರಿಶ್ರಮ ಹಾಳಾಗ್ತು ಅಂತ ನಮ್ಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ನಮ್ಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಥರ ನೀಟ್ ಎಕ್ಸಾಮು ಇದೇ ಥರ ಆಗಿದೆ, ಈಗ ನೆಕ್ಸ್ಟ್ ನೆಟ್ಟು ಇದೇ ಥರ ಆಗ್ತಿದೆ. ನೆಕ್ಸ್ಟ್ ಇನ್ಯಾವ್ದ್ರ ಮೇಲೆ ನಮ್ಗೆ ನಂಬಿಕೆ ಅನ್ನೋದು ಒಂದು ಗೊತ್ತಾಗ್ತಿಲ್ಲ. ಒಂಥರ ದಾರಿ ತೋಚ್ತಾನೆ ಇದ್ದೀವಿ. ಸೊ ನಾನು ಇದನ್ನೇ ಕೇಳ್ಕೊಳ್ಳೋದು, ಎಲ್ಲರೂ ಇದು ಆಪೋಸಿಟ್ ಓಡಾಡಲೇಬೇಕು, ಏನಾಗಿದೆ ಅದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಇದನ್ನು ಅಪ್ರೂವ್ ಮಾಡಬೇಕಂತ.
ನನ್ನ ಹೆಸರು ಬಲರಾಮ್ ಅಂತ. ನಾನು ರಾಯಚೂರದವನು, ಆಯಿತಾ. ಮೊನ್ನೆ ನಡೆಯುತ್ತಲ್ವಾ NET exam 28ಕ್ಕೆ scam exam ಆಗಿದೆ. ಅಂದರೆ ಎಕ್ಸಾಮ್ ಸ್ಕ್ಯಾನು. ಅದಕ್ಕೆ ಎಕ್ಸಾಮ್ ಸ್ಕ್ಯಾನು ಓದಿದವರು ತುಂಬ ಎಫೆಕ್ಟಾಗಿ ಓದಿರ್ತಾರೆ, ಅವ್ರಿಗೆ ಯಾವುದೇ ಸೌಲಭ್ಯ ಸಿಗಲ್ಲ. ಈಗ ಸ್ಕ್ಯಾಮ್ ಮಾಡಿದರೆ ಸ್ಕ್ಯಾಮಿಂದ ತುಂಬ ಜನನ ಎಫೆಕ್ಟ್ ಆಗ್ಬಿಟ್ಟು ಯಾರ್ಯಾರು ಓದ್ಲಾರ್ದವ್ರೆಲ್ಲ ಕೊಡೋಕ್ಕಿಂತ ಓದೋರಿಗೆ ಕೊಡಬೇಕಲ್ವಾ. ಓದೋರಿಗೆ ಸ್ಕ್ಯಾಮ್ ಓದೋರಿಗೆ ಅನುಕೂಲ ಆದಂಗೆ ಆಗತ್ತೆ. ಓದ್ಲಿಲ್ದವರಿಗೆ ತೊಗೊಂಡ್ರೆ ಏನು ಪ್ರಯೋಜನ? ಮುಂದಕ್ಕೆ ಎಜುಕೇಷನ್ಗೆ ಏನು ಪ್ರಯೋಜನ? ಓದೋರು ಇಂಪಾರ್ಟೆಂಟ್. ಅಲ್ಲಿ ಓದೋರಿಗೆ ಯಾವತ್ತಿದ್ರೂ ಓದಿಗೆ ಆದ್ಯತೆ ಕೊಡಬೇಕು. ಮತ್ತು ಸ್ಕ್ಯಾಮ್ನ ಫಸ್ಟು NET ಎಕ್ಸಾಮ್ನ ಆನ್ಲೈನ್ ಮೂಲಕ ಮಾಡ್ತಿದ್ರು. ಈಗ ಆಫ್ಲೈನ್ ಏನಕ್ಕೆ ಮಾಡಿದ್ರು? ಆಫ್ಲೈನ್ ಸ್ಕ್ಯಾನ್ ಮಾಡೋಕೆ ಆಫ್ಲೈನ್ ಮಾಡಿದ್ರಾ? ಸ್ಕ್ಯಾಮ್ ಮಾಡೋಕ್ಕೆ ತಾನೇ ಆಫ್ಲೈನ್ ಮಾಡ್ತಾರೆ ಅನ್ಸುತ್ತೆ. ಯಾವತ್ತಿದ್ರು NETನ ಇದರಲ್ಲೇ ಮಾಡಬೇಕು. ಯಾವತ್ತು ಆನ್ಲೈನಲ್ಲೇ ಮಾಡಿದ್ರೆ ಲೆಕ್ಕಕ್ಕೆ ಬೆಟ್ಟು. ಆನ್ಲೈನಿಂದನೇ ತುಂಬ ಎಫೆಕ್ಟ್ ಆಗಿ ಇರೋದು, ಆಯಿತಾ. ತಕ್ಷಣ ಸ್ಕ್ಯಾಮ್ ಮಾಡೋಕ್ಕಾಗಲ್ಲ, ಆನ್ಲೈನಲ್ಲಿ ಮಾಡಿದ್ರೆ ಸ್ಕ್ಯಾಮ್ ಮಾಡೋಕ್ಕಾಗಲ್ಲ. ಏನಕ್ಕೆ ಸ್ಕ್ಯಾಮ್ ಮಾಡೋಕ್ಕಾಗಲ್ಲ? ತಕ್ಷಣ ಕ್ವಶನ್ ಬರುತ್ತೆ, ಯಾವ ಕ್ವಶನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. 2-3 ಕ್ವಶನ್ ಪೇಪರ್ ತಯಾರು ಮಾಡ್ತಾರೆ, ಆಯಿತಾ. ಅವ್ರು ಎರಡು ಮೂರು ಕ್ವಶನಲ್ಲಿ ಯಾವ ಇದೇ ಪೇಪರ್ ಅಂತ ಹೇಳೋಕ್ಕಾಗಲ್ಲ. ಇದ್ರ ಓದಿರ್ತಾರೆ, ಈಗ ಅದು ಓದಿದ್ದನ್ನೆಲ್ಲ ನೆನ್ಪಿಟ್ಕೊಳಕ್ಕಾಗಲ್ವಲ್ಲ, ಮತ್ತೆ ಇನ್ನೊಂದ್ಸರಿ ಓದಬೇಕಾಗತ್ತೆ. ಇದೇ ಕ್ವಶನ್ ಬರುತ್ತೆ, ಹಿಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಮತ್ತೆ ಓದಬೇಕು, ಮತ್ತೆ ಏನೇನು ಕ್ವಶನ್ ತೆಗಿತಾರೆ ಅಂತ ಗೊತ್ತಾಗಲ್ಲ. ಈಗ ಕೆಲವೊಬ್ರು ಟಾಪಲ್ಲೇ ಮಾಡಿರ್ತಾರೆ, ಕೆಲವೊಬ್ರು ಮಾಡಿರಲೇ ಇಲ್ವಾ. ಈಗ ಮಾಡಿದವರು, ಈಗ ಬಂದಿದವರು ಇನ್ನೊಂದ್ಸರಿ ಬರೆದ್ರೆ ಅವರು ಹಿಂದಕ್ಕೆ ಹೋಗ್ಬೋದು. ಯಾವುದೇ ಇದೇ ಥರ ಕ್ವಶನ್ ಪೇಪರ್ ಬರುತ್ತೆ ಹೇಳೋಕ್ಕಾಗಲ್ಲ. ಅದಕ್ಕೆ ಈ ಪರೀಕ್ಷೆನ ರದ್ದು ಇದು ನಡ್ಸೋಕ್ಕಿಂತ ಈಗ ಎಷ್ಟು ನಡೀತಿಯಲ್ವಾ ಅಷ್ಟಕ್ಕೆ ಬಿಟ್ಟರೆ ಸಾಕು ಅನ್ಸುತ್ತೆ.
ನನ್ನ ಹೆಸರು ಸುಪ್ರಿಯಾ ಅಂತ. MCom ಮಾಡಿದ್ದೀನಿ. ಈ ಸಲ NET attend ಮಾಡಿದೆ. ಪೇಪರ್ ಚೆನ್ನಾಗಿ ಮಾಡಿದ್ದೆ, ಬಟ್ ಇವಾಗ ಸ್ಕ್ಯಾಮ್ ಆಗಿದೆ. ಸ್ಕ್ಯಾಮ್ ಆಗಬಾರ್ದಿತ್ತು. ಮೊದಲು ಅವ್ರು ಯಾವ ಥರ ಕಂಪ್ಯೂಟರ್ ಬೇಸ್ಡ್ ಸಿಸ್ಟಮ್ ಮಾಡ್ತಿದ್ರು ಅದೇ ಥರ ಅವರು ಮುಂದುವರಿಸ್ಬೇಕಿತ್ತು. ಬಟ್ ಈ ಸಲ ಪೇಪರಲ್ಲಿ ಮಾಡಿ ತಪ್ಪು ಮಾಡಿದ್ದಾರೆ, ಆ ಥರ ಮಾಡಬಾರ್ದಿತ್ತು. ಬಟ್ ಇವಾಗ ಸ್ಕ್ಯಾಮ್ ಆಗಿ ಎಲ್ಲ ಸ್ಟೂಡೆಂಟ್ಸ್ಗೂ ತೊಂದರೆ ಆಗಿದೆ. ಇವಾಗ ಸ್ಕ್ಯಾಮ್ ಆಗಿರೋದ್ರಿಂದ ತುಂಬ ಜನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಸೊ ರೀ ಎಕ್ಸಾಮ್ ಮಾಡೋದು ಒಳ್ಳೆಯದು. ಎಕ್ಸಾಮ್ ಬರೆಯೋಕ್ಕೆ ರೆಡಿ ಇದ್ದೀವಿ. ಇಲ್ಲಾಂದರೆ ನಾವು ಮೋಸ ಹೋಗಿದ್ದೀವಿ ಅಲ್ವಾ. ಈಗ ಸ್ಕ್ಯಾಮ್ ಆಗಿರೋರು ಅವ್ರು ಹೈಯೆಸ್ಟ್ ಸ್ಕೋರ್ ತೊಗೊಂಡ್ರೆ ನಾವು ಎಲಿಜಿಬಿಲಿಟಿಗೆ ಇದಾಗ್ತೀವಿ.